ನಮಸ್ತೆ ಸ್ನೇಹಿತರೆ, ಮಾಘ ಪುರಾಣದ 19ನೇ ಅಧ್ಯಾಯ. ಬ್ರಾಹ್ಮಣನ ಅಲ್ಪಾಯು ಮಗ ದೀರ್ಘಾಯುವಾದ ಕತೆ. ಬ್ರಾಹ್ಮಣನು ಗಂಗಾ ನದಿ ದಡಕ್ಕೆ ಹೋಗಿ ಶ್ರೀ ಹರಿಯನ್ನು ಮಂಡಲದಲ್ಲಿ ಪ್ರತಿಷ್ಠಾಪಿಸಿ ಪೂಜಿಸತೊಡಗಿದನು. ಕೆಲವು ಗಂಟೆಗಳ ಪೂಜೆಗಳ ನಂತರ ಭಕ್ತನ ಕೋರಿಕೆಯನ್ನು ಈಡೇರಿಸುವ ಸಲುವಾಗಿ ಮಹಾವಿಷ್ಣುವು ಪ್ರತ್ಯಕ್ಷನಾದನು. ಬ್ರಾಹ್ಮಣನು ಅತೀವ ಸಂತೋಷದಿಂದ ಶ್ರೀ ಹರಿಗೆ ನಮಸ್ಕಾರ ಮಾಡಿದನು. ಮಹಾವಿಷ್ಣುವು ಬ್ರಾಹ್ಮಣನನ್ನು ಕಂಡು, ತಪೋನಿಷ್ಠನಾದ ವಿಪ್ರಶ್ರೇಷ್ಠನೇ, ನಿನ್ನ ಪೂಜೆಗೆ ಪ್ರಸನ್ನನಾಗಿ ಬಂದಿರುವೆ. ಹೀಗೆ ಪೂಜೆ ಮಾಡಿ ಆಹ್ವಾನಿಸಲು ಕಾರಣವೇನು ಎಂದು ಕೇಳಿದನು. ವಿಪ್ರನು ಉತ್ತರಿಸುತ್ತಾ, ಪ್ರಭೋ ಪರಮಾತ್ಮ, ನೀನೇ ಅನುಗ್ರಹಿಸಿದ್ದರಿಂದ ನನಗೆ ಗಂಡು ಮಗುವಾಯಿತು. ಆದರೆ ಆ ಮಗುವನ್ನು ದೊಡ್ಡವನನ್ನಾಗಿ ಮಾಡಿ ಆನಂದ ಪಡುವ ಭಾಗ್ಯ ನನಗಿಲ್ಲ. ನಾರದರು ಹೇಳಿರುವಂತೆ ಅವನು ತನ್ನ 12ನೆಯ ವಯಸ್ಸಿನಲ್ಲಿ ಪ್ರಾಣ ಬಿಡುವನು. ಅದು ಸನ್ನಿಹಿತವಾಗಿದೆ. ಇದರಿಂದ ನನಗೂ ನನ್ನ ಹೆಂಡತಿಗೂ ಕೊರಗು ಉಂಟಾಗಿದೆ. ಪುತ್ರ ಭಿಕ್ಷೆಗಾಗಿ ನಾನು ನಿನ್ನಲ್ಲಿ ವಿಶೇಷ ಪೂಜೆಗೈದೆನು ಎಂದನು. ಆಗ ಶ್ರೀ ಹರಿಯೋ, ಬ್ರಾಹ್ಮಣನೇ, ನಿಜ, ನಿನ್ನ ಮಗ 12 ವರ್ಷ ಮಾತ್ರ ಬದುಕುವನು. ಏಕೆಂದರೆ ನಿನ್ನ ಹೆಂಡತಿಯು ಹಿಂದಿನ ಜನ್ಮದಲ್ಲಿ ಮಾಡಿದ ಪಾಪವೇ ಇದಕ್ಕೆ ಕಾರಣ. ಆಕೆ ಕಳೆದ ಜನ್ಮದಲ್ಲಿ ಒಬ್ಬ ಸತ್ಯವಂತ ವಿಪ್ರನ ಪತ್ನಿಯಾಗಿದ್ದಳು. ರೂಪವತಿಯೂ ಸದ್ಗುಣಶೀಲೆಯೂ ಸದಾಚಾರಳು ಸಾಧ್ವಿಮಣಿಯೂ ಆಗಿದ್ದ ಅವಳು ಒಂದು ದಿನ ಪತಿಯೊಡನೆ ಮಾತನಾಡುತ್ತಿರುವಾಗ ಗಂಡನು, ಭಾರ್ಯೆ, ಮಾಘಮಾಸ ಪ್ರಾಪ್ತವಾಗಿದೆ. ಸೂರ್ಯನು ಮಕರ ರಾಶಿಯಲ್ಲಿರುವಾಗ ಸೂರ್ಯೋದಯ ಕಾಲದಲ್ಲಿ ನದಿ ಸ್ನಾನ ಮಾಡಬೇಕು. ಆಗ ಮಾಧವನು ಪ್ರೀತನಾಗಿ ಕರುಣಿಸುವನು ಎಂದನು. ಪತಿಯ ಮಾತಿನಂತೆ ಅವಳು ಮಾಘಸ್ನಾನವನ್ನು ಮಾಡಿದಳು. ಮಾಘಶುಕ್ಲ ಹುಣ್ಣಿಮೆಯಂದು ಬ್ರಾಹ್ಮಣರಿಗೆ ಪಾಯಸ ದಾನ ಮಾಡಲು ಹೇಳಿದಾಗ ಪತಿಯ ಮಾತಿಗೆ ಒಪ್ಪಿ ಪಾಯಸ ಮಾಡಲಿಲ್ಲ. ನನ್ನ ಮಾತನ್ನು ಮೀರಿದೆ ಎಂದು ಗಂಡ ಹೇಳಿದನು. ಈ ಜನ್ಮದಲ್ಲಿ ಮತ್ತೆ ನೀವೇ ಗಂಡ ಹೆಂಡಿರಾಗಿರುವಿರಿ. ಪತಿಯ ಮಾತು ಮೀರಿದ್ದುದರಿಂದ ಈ ಜನ್ಮದಲ್ಲಿ ಮಕ್ಕಳಾಗಲಿಲ್ಲ. ಆದರೆ ನೀನು ತಪೋನಿಷ್ಠನಾಗಿ ಮಾಘವ್ರತ ಆಚರಿಸಿದೆಯಾದುದರಿಂದ ನಿನ್ನ ತಪಸ್ಸಿಗೆ ಮೆಚ್ಚಿ ಮಗನನ್ನು ಕರುಣಿಸಿದೆ. ಆದರೆ ನಿನ್ನ ಹೆಂಡತಿ ನಿನ್ನ ಮಾತು ಮೀರಿದ್ದಾಳಾದ್ದರಿಂದ ಅದರ ಫಲವಾಗಿ ಈ ಜನ್ಮದಲ್ಲಿ ನಿನ್ನಿಂದ ಮಗನಾದರೂ ಅಲ್ಪಾಯುವಾಗಿರುವನು. ಈಗ ನಿನ್ನ ಮಗ ದೀರ್ಘಾಯುವಾಗಬೇಕಾದರೆ ಮಗನಿಗೆ ಮಾಘ ಮಾಸದಲ್ಲಿ ಮಾಘಸ್ನಾನ ಮಾಡಿಸು. ಆಗ ಅವನು ದೀರ್ಘಾಯುವಾಗುವನು. ಮಾಘಸ್ನಾನದ ಮಹಿಮೆಯೇ ಅಂತಹುದ್ದಾಗಿದೆ. ಅದು ಎಲ್ಲಾ ಪಾಪಗಳನ್ನು ಸುಟ್ಟು ಹಾಕಿಬಿಡುವುದು. ನನಗೆ ಮಾಸಗಳಲ್ಲೆಲ್ಲ ಮಾಘಮಾಸ ಮಹಾಪ್ರೀತಿಯಾದುದಾಗಿದೆ. ಮಾಘಸ್ನಾನ ಮಾಡುವವರು ನನ್ನಲ್ಲಿ ಪ್ರೀತಿಯುಳ್ಳವರಾಗಿರುತ್ತಾರೆ. ಅವರಿಗೆ ನಾನು ಎಲ್ಲಾ ಸುಖಗಳನ್ನು ಕೊಡುವೆನು. ಮಾಘಸ್ನಾನವನ್ನು ಹಿಂದೆ ರಾಜ ಮಹಾರಾಜರುಗಳು ಮಾಡಿ ಯುದ್ಧದಲ್ಲಿ ಜಯಶಾಲಿಗಳಾದರು. ಜನಕ ಮಹಾರಾಜ ಮಾಘಸ್ನಾನ ಮಾಡಿ ಮಹಾಜ್ಞಾನಿಯಾದನು. ಮಾಘಮಾಸದ ಸ್ನಾನ ಮಾಡುವವರು ನನಗೆ ಪ್ರಿಯರಾಗುತ್ತಾರೆ. ಈ ಸ್ನಾನದ ಮಹಿಮೆಯನ್ನು ಬಲ್ಲವರೇ ಬಲ್ಲರು, ಎಲ್ಲರೂ ತಿಳಿಯಲಾರರು. ಮಾಘಸ್ನಾನ ಉಪೇಕ್ಷಿಸುವವನು ನರಕದಲ್ಲಿ ಬಿದ್ದು ಕೊಳೆಯುವನು. ಈಗ ನೀನು ಮಗನಿಗೆ ಮಾಘಸ್ನಾನ ಮಾಡಿಸು ಎಂದು ಹೇಳಿ ಅಂತರ್ಧನಾದನು. ಶ್ರೀ ಹರಿಯ ಆದೇಶದಂತೆ ಬ್ರಾಹ್ಮಣನು ಸಂತೋಷ ಹೊಂದಿ ಕೂಡಲೇ ಮನೆಗೆ ಬಂದು ಮರುದಿನವೇ ಮಗನಿಗೆ ಮಾಘಸ್ನಾನ ಮಾಡಿಸಿದನು.
12ನೆಯ ವರ್ಷವಾಗುತ್ತಿದ್ದಂತೆ ಮಗ ಸಾಯದೆ ದೀರ್ಘಾಯುವಾದನು. ಬ್ರಾಹ್ಮಣ ದಂಪತಿಗಳು ಸಂತೋಷಪಟ್ಟರು. ಅಂದಿನಿಂದ ಪ್ರತಿ ಮಾಘಮಾಸ ಪುತ್ರ ಮಾಘವ್ರತ ಮಾಡಿ ಹರಿಪೂಜೆ ಮಾಡುತ್ತಾ ಧನ್ಯರಾದರು. ಕೇಳಿದೆಯ ಜಹನ್ನು, ಮಾಘಸ್ನಾನದಿಂದ ಅಲ್ಪಾಯುವು ದೀರ್ಘಾಯುವಾಗುತ್ತಾನೆ. ಮಾಘವ್ರತಕ್ಕೆ ಸಮಾನಾದ ವ್ರತವಿಲ್ಲ. ಈ ವ್ರತವನ್ನು ಯಾವನೇ ಆಗಲಿ ಕುಲ ಗೋತ್ರವೆನ್ನದೇ ಮಾಘಸ್ನಾನವನ್ನು ಆಚರಿಸಿ ಪುಣ್ಯಶಾಲಿಗಳಾಗುವರಲ್ಲಿ ಸಂದೇಹಗಳಿಲ್ಲ. ಮಾಘಮಾಸ ಏಕಾದಶಿ ದಿನ ಉಪವಾಸ ಮಾಡಿದವನು ಅಶ್ವಮೇಧ ಯಾಗ ಫಲವನ್ನೇ ಪಡೆದು ವೈಕುಂಠವನ್ನು ಸೇರುತ್ತಾನೆ ಎಂದು ಗೃತ್ಸಮದನು ಹೇಳಿದನು. ಇಲ್ಲಿಗೆ 19ನೆಯ ಅಧ್ಯಾಯವು ಮುಕ್ತಾಯಗೊಂಡಿತು. ಈ ಅಧ್ಯಾಯವನ್ನು ಓದಿದವರಿಗೂ ಕೇಳಿದವರಿಗೂ ಶ್ರವಣ ಮಾಡಿದವರಿಗೂ ಆ ಭಗವಂತನು ಒಳ್ಳೆಯದನ್ನು ಮಾಡುತ್ತಾನೆ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಂ ನಮಃ ಶಿವಾಯ. ಧನ್ಯವಾದಗಳು ಸ್ನೇಹಿತರೆ.
ವಿಡಿಯೋ ನೋಡಲಿಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೆಕ್ಸ್ಟು ಇನ್ನು ಜಾಸ್ತಿ ಜಾಸ್ತಿ ವಿಡಿಯೋ ಹಾಕ್ತೀವಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you very much.